ಹೋದ್ರೆ ನಮ್ಮವ್ರಿಗೆ ನಿನಗೆ ಹತ್ತು ಜನ ಬರ್ತಾರೆ, ನೀನ್ ಹೋಗೇ ಇಲ್ಲ ಅಂದ್ರೆ ಹತ್ತು ಜನ ಬರಲ್ಲ. ಸೇಮ್ ಮದುವೆಗಳಿದ್ದಂಗೆ ಇದು.
chickaballapur ತಾಲೂಕಿನ ಪೆರೆಸಂದ್ರ ಗ್ರಾಮದ ಗುಡಿಬಂಡೆ ರಸ್ತೆಯ ಬಳಿ ಇರುವ ವಿಕೆ ಪಾರ್ಟಿ ಹಾಲ್ನಲ್ಲಿ ಅಖಿಲ ಕರ್ನಾಟಕ ಜ್ಯೋತಿನಗರ ವೈಶ್ಯ ಗಾಣಿಗ ಸಂಘದಿಂದ ಹಮ್ಮಿಕೊಂಡಿದ್ದ ಕೋಲಾರ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ತಾಯಲೂರು ರಮೇಶ್ ಹಾಗೂ ಕೋಲಾರ chickaballapur ಜಿಲ್ಲೆಯ ಪತ್ರಕರ್ತರ ಸಂಘಗಳಿಂದ ಆಯ್ಕೆಯಾಗಿರುವ ಪದಾಧಿಕಾರಿಗಳಿಗೆ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದಲ್ಲಿ ಮಾತನಾಡಿ, ಗಾಣಿಗ ಜನಾಂಗದವರನ್ನ ಅಭಿವೃದ್ಧಿಪಡಿಸಲು ಒಗ್ಗೂಡಿಸಿ ಸಮುದಾಯದವರಲ್ಲಿ ಆತ್ಮವಿಶ್ವಾಸ ತುಂಬುವುದು ಹಾಗೂ ಗಾಣಿಗ ಜನಾಂಗದವರಿಗೆ ವೃತ್ತಿ ನಿರ್ವಹಿಸಲು ಸರ್ಕಾರದಿಂದ ಸಿಗುವ ಸವಲತ್ತುಗಳ ಬಗ್ಗೆ ಅರಿವು ಮೂಡಿಸುವ ಕೆಲಸವನ್ನ ಸಂಘಟನೆಗಳು ಮಾಡಬೇಕಿದೆ ಎಂದರು. ಅಖಿಲ ಕರ್ನಾಟಕ ಜ್ಯೋತಿನಗರ ವೈಶ್ಯ ಗಾಣಿಗರ ಸಂಘದ ರಾಜ್ಯಾಧ್ಯಕ್ಷ ಪಿಜಿ ವಿಜಯಕುಮಾರ್ ಮಾತನಾಡಿ, ಜನಾಂಗದ ಅಭಿವೃದ್ಧಿ ಮತ್ತು ಅವರ ಕಷ್ಟ ಸುಖಗಳಲ್ಲಿ ನೆರವಾಗಲು ರಾಜ್ಯ ಮಟ್ಟದಲ್ಲಿ ಸಂಘವನ್ನ ಕಟ್ಟಲಾಗಿದೆ. ಕಾರಣಾಂತರಗಳಿಂದ ಸಂಘದ ಅಭಿವೃದ್ಧಿ ಕೆಲಸಗಳು ಹಿನ್ನಡೆಯಾಗಿದೆ. ಮುಂಬರುವ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಸಂಘದ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿ ಸಂಘದ ಕಾರ್ಯ ಚಟುವಟಿಕೆಗಳನ್ನು ಕ್ರಿಯಾಶೀಲಗೊಳಿಸಲಾಗುವುದು. ಬೆಂಗಳೂರಿನಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಹಾಗೂ ಸಮುದಾಯದ ಹಿರಿಯರನ್ನ ಅಭಿನಂದಿಸಲಾಗುವುದು. ಸಂಘಕ್ಕೆ ಹೆಚ್ಚಿನ ಷೇರುದಾರ ಸದಸ್ಯರನ್ನು ಮಾಡಿಸಲು ಸಂಘದ ನಿರ್ದೇಶಕರು ಮುಂದಾಗಬೇಕು ಅಂದರು. J V Dhananjaya, Chelur, Royals Kannada.
ಹೋದ್ರೆ ನಮ್ಮವ್ರಿಗೆ ನಿನಗೆ ಹತ್ತು ಜನ ಬರ್ತಾರೆ, ನೀನ್ ಹೋಗೇ ಇಲ್ಲ ಅಂದ್ರೆ ಹತ್ತು ಜನ.